ಯಾಕೆ ಈ ಥರ ಡಿಲೇ ಆಗ್ತಾ ಇದೆ? ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಕೂಡ ಈ ರೀತಿಯಲ್ಲಿ ಚುನಾವಣೆ ವಿಳಂಬ ಮಾಡೋದ್ರಿಂದ ಸಾಕಷ್ಟು ಮೆನಿಪ್ಯುಲೇಷನ್ಸ್ಗೆ ಅವಕಾಶ ಆಗ್ತದೆ. ಏಕ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡತಕ್ಕಂಥ ಒಂದು ಹುನ್ನಾರ ಇದರಲ್ಲಿ ಖಂಡಿತವಾಗಿ ಇದೆ ಎಂಬುದರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. 2004-9 ಆ ಚುನಾವಣೆಯಲ್ಲಿ 20 ದಿವಸದಲ್ಲಿ ಚುನಾವಣೆ ಆಗ್ತಾಯಿತ್ತು.
ಹೌದು.
20 ದಿವಸದಲ್ಲಿ ಇಡೀ ರಾಷ್ಟ್ರದ ಚುನಾವಣೆ ಆಗಿ ರಿಸಲ್ಟ್ ಕೂಡ ಬರ್ತಾಯಿತ್ತು. ಈ ಬಾರಿ ಎಷ್ಟು, 4 ತಿಂಗಳ
ಹೌದು, ಜೂನ್ 4ರವರೆಗೆ.
60 ದಿವಸ ಅಂತೂ ಖಂಡಿತ ಆ ಗ್ಯಾಪ್ ತಗೊಂಡಿದ್ದಾರೆ, ಥ್ರೈಡ್ಸ್. ಈಗ election ಕಮಿಷನ್, ಯಾಕಂದರೆ ಇತ್ತೀಚೆಗೆ ಈಗ ಟೆಕ್ನಾಲಜಿ ತಂತ್ರಜ್ಞಾನ ವಿಸ್ತರಿಸಿದಾಗ ಇವತ್ತು ದಿನ ಕಡಿಮೆ ಆಗಬೇಕೇ ಹೊರತು ದಿನ ಹೆಚ್ಚಾಗಬಾರ್ದು. ಕಮ್ಯುನಿಕೇಷನ್ ಕೂಡ ಭಾಳ ಹತ್ತಿರ ಇದೆ. ಇದರ ಉದ್ದೇಶ ಅಥವಾ ದುರುದ್ದೇಶ ಏನು ಅಂತೇಳಿ election ಕಮಿಷನ್ ಎಕ್ಸ್ಪ್ಲೈನ್ ಮಾಡಬೇಕು ಅಥವಾ ಪ್ರಧಾನಿಗಳು ವಿಚಾರ ಮಾಡಬೇಕು, ಯಾಕೆ ಈ ಥರ ಡಿಲೇ ಆಗ್ತಾ ಇದೆ? ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಕೂಡ ಈ ರೀತಿಯಲ್ಲಿ ಚುನಾವಣೆ ವಿಳಂಬ ಮಾಡೋದ್ರಿಂದ ಸಾಕಷ್ಟು ಮೆನಿಪ್ಯುಲೇಷನ್ಸ್ಗೆ ಅವಕಾಶ ಆಗ್ತದೆ. ಮತ್ತು ಮುಖ್ಯವಾಗಿ ಈ ಚುನಾವಣೆ ಭಾಳ ಮಹತ್ವದ ಚುನಾವಣೆ. ಯಾಕಂದರೆ ಈಗಾಗಲೇ ಒಂದು ಸಮಿತಿ ಮಾಡಿ ಅಲ್ಲಿ ಕೇಂದ್ರ ಸರ್ಕಾರ ಒಂದು ಚುನಾವಣೆ ಒಂದು ದೇಶ ಅಂತೇಳಿ ಇದನ್ನು ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಅಂದರೆ ಮುಂದಿನ ಚುನಾವಣೆ ಒಂದು ಈ ರೀತಿಯಲ್ಲಿ ಬಹುಶಃ ನಡೀತದೆ ಏನೋ. ಈಗ ಬರೀ ಲೋಕಸಭಾ ಚುನಾವಣೆಗೆ 60 ದಿವಸ ಇವತ್ತು ಬೇಕಾದಾಗ ಅದು ಆ ಚುನಾವಣೆ ಅಂತೇಳಿದರೆ ಅಸೆಂಬ್ಲಿ ಚುನಾವಣೆ ಸೇರ್ತದೆ, ಎಲ್ಲ ಲೋಕಲ್ ಬೋರ್ಡ್ಸ್ ಚುನಾವಣೆಗಳು ಸೇರ್ತದೆ, ಪಂಚಾಯತ್ ಚುನಾವಣೆಗಳು ಎಲ್ಲ ಸೇರಿದರೆ ಆಲೋಚನೆ ಮಾಡಿ ಬಹುಶಃ ಒಂದು ವರ್ಷ ಬೇಕಾದಿತ್ತು ಆ ಚುನಾವಣೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟ್ ಆಗ್ತದೆ ಇಲ್ವೋ ಪ್ರಶ್ನೆ ಪ್ರತ್ಯೇಕ. ಯಾಕೆಂತೇಳಿದರೆ ಅದರಲ್ಲಿ ಅದರ ಬೆನ್ನ ಇರತಕ್ಕಂಥ ದುರುದ್ದೇಶ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂತೇಳಿದರೆ ಅವರ ತಲೆಯಲ್ಲಿ ಏನಾಗಿದೆ ಅಂದರೆ, ಬಹುಶಃ ಮೋದಿಯವರ ತಲೆಯಲ್ಲಿ ಏನಂತ ಹೇಳಿದರೆ, ಒಂದು ಚುನಾವಣೆ ಒನ್ ನೇಷನ್ ಅಂತೇಳಿದರೆ ಅವರ ಪಕ್ಷಕ್ಕೆ ಸೀಮಿತವಾಗಿ ಜನ ಓಟ್ ಕೊಡ್ತಾರೆ ಅಂತೇಳಿ. ಅಂದರೆ ಎಲ್ಲಿ ಪಂಚಾಯತ್ನಲ್ಲಿ ಅಥವಾ ತಾಲೂಕು ಬೋರ್ಡ್ಗಳಲ್ಲಿ ಪಂಚಾಯತ್ಗಳಲ್ಲಿ ಓಟ್ ಕೊಟ್ಟವರು ಥ್ರೂಔಟ್ ಅಸೆಂಬ್ಲಿ ಮತ್ತು ಇದಕ್ಕೂ ಕೂಡ ಕೊಡ್ತಾರೆ ಅಂತೇಳಿ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡತಕ್ಕಂಥ ಒಂದು ಹುನ್ನಾರ ಇದರಲ್ಲಿ ಖಂಡಿತವಾಗಿ ಇದೆ ಎಂಬುದರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಆದ್ದರಿಂದ ಈ ಚುನಾವಣೆ ಆ ಅಧಿಕಾರ ಅವರ ಕೈಯಲ್ಲಿ ಕೊಡಬೇಕು ಬೇಡ ಅಂತೇಳಿ ಇವತ್ತು ಇವತ್ತು ಜನ ಆಲೋಚನೆ ಮಾಡಬೇಕಾಗ್ತದೆ, ವಿಚಾರವಂತ ಜನಗಳು ಆಲೋಚನೆ ಮಾಡಬೇಕಾಗ್ತದೆ. ಈ ಚುನಾವಣೆ ನೋ ಚುನಾವಣೆಯೂ ಕೂಡ ಆಗ್ಬೋದು. ಇಡೀ ಸಂವಿಧಾನದ ಮೂಲ ಆಧಾರಗಳನ್ನೇ, ಆಶಯಗಳನ್ನೇ ಒಂದು ಸದೆಬಡೆಯತಕ್ಕಂಥ ಕೆಲಸ ಮುಂದೆ ಆಗ್ಬೋದು. ಅದಕ್ಕೆ ಸನ್ನಾಹ ಇದೆ. ಆದ್ದರಿಂದ 24ರ ಚುನಾವಣೆಯಲ್ಲಿ ಇವತ್ತು ನಿರ್ಣಯ ಆಗಬೇಕು. ಖಂಡಿತವಾಗಿ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತೇಳಿ ನಾನು ಒಂದೊಂದೇ ಕೆಲವು ಉದಾಹರಣೆಗಳನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗ ಯುವಕರು ಮತ್ತು ಹತಾಶರಾಗಿದ್ದಾರೆ. 2014ರಲ್ಲಿ ನಿರುದ್ಯೋಗ 4.5% ಇತ್ತು. ಈಗ ಅದು 8.7 ಆಗಿದೆ. ಗ್ರ್ಯಾಜುಯೇಟ್ಸ್ಗಳಲ್ಲಿ ಎಷ್ಟು ನಿರುದ್ಯೋಗ ಇದ್ದರೆ 40% ಇದೆ. ಇದು ನಮ್ಮ ಮುಂದಿನ ಅಂತ ಈ ರೀತಿಯ ಒಂದು ಅಸಂತೋಷ, ಅಸಂತುಷ್ಟಿ ಒಂದು ಜ್ವಾಲಾಮುಖಿಯಂತೆ ಒಳಗೆ ಹರಿತಾ ಇದೆ. ಇದು ಆ ಹರಿವು ಜ್ವಾಲಾಮುಖಿಯಂತೆ ಹರಿತಾ ಇದೆ. ಅಂತ ಹರಿಯುವಂಥದ್ದು ಯಾವಾಗ ಸ್ಫೋಟನ ಆಗ್ತದೆ, ಯಾವಾಗ ಜ್ವಾಲಾಮುಖಿ ಅದು ಮೇಲೆ ಬರ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. But it may explode in 2024, ಅನುಮಾನನೇ ಇಲ್ಲ. ಇನ್ನು ಅನೇಕ ವರದಿಗಳು ಬಂದಿವೆ. Centre for Monitoring Indian Economy ಅವರು ಕೂಡ ಹೇಳ್ತಾರೆ, the unemployment, ನಿರುದ್ಯೋಗ 20-24 ವಯಸ್ಸಿನಲ್ಲಿ 44.5% ಅಂತೇಳಿ ಅಕ್ಟೋಬರ್ ಡಿಸೆಂಬರ್ ಅಸೆಸ್ಮೆಂಟ್ ಪ್ರಕಾರ. 25 90 29 years ಕೂಡ ಅಷ್ಟೇ ದಾಮಾಶಯದಲ್ಲಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಹಿಂದಿನ ಗವರ್ನರ್ ಆದಂಥ ಒಬ್ಬ ದೊಡ್ಡ ಇಕಾನಮಿಸ್ಟ್, ಅಂತಾರಾಷ್ಟ್ರೀಯ ಮಟ್ಟದ ಇಕಾನಮಿಸ್ಟ್ ರಘುರಾಮ್ ರಾಜನ್ ಹೇಳ್ತಾರೆ ಅಲ್ಲೊಂದು ಕಾನ್ಫರೆನ್ಸ್ನಲ್ಲಿ, "Making India an advanced economy by 2047." ಅವ್ರು ಹೇಳ್ತಾರೆ, "India is not fully benefiting from the wide demographic," economist said, adding that it is important for the country to enhance human capital and skill sets. ಅದಕ್ಕೆ ರೆಡಿ ಇಲ್ಲ. ಆದ್ದರಿಂದ ವಿಕಸಿತ್ ಭಾರತ್ ಅಂತೇಳಿ 2047ರಲ್ಲಿ ನಾವು ಭಾಳ ಮುಂದೆ ಕೊಂಡೋಗ್ತೇವೆ. ಅದು ಯಾಕೆ ಅಸಾಧ್ಯ ಎಂಬುದಕ್ಕೆ ಇದು ಅವರು ಹೇಳಿದಂಥ ಹೇಳಿಕೆ ಪ್ರಕಾರ, "I think we are in the midst of its democratic dividend, but the problem is we are not reaping the benefits." ಅಂದರೆ ವಯಸ್ಸಿದೆ, ಯುವಕರಿದ್ದಾರೆ, ಆದರೆ ಅದರ ಲಾಭವನ್ನು ಪಡೆಯತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಈ ದೇಶದ ಆರ್ಥಿಕ ಪರಿಸ್ಥಿತಿ ಇಲ್ಲ, ಸಾಮಾಜಿಕ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ. ಈಗ ರೈತರು ಅವರು ಭಾಳ ಪ್ರಮುಖವಾದಂಥ ಒಂದು ಪಾತ್ರ ಈ ದೇಶದ ಒಂದು ಇಕಾನಮಿಯಲ್ಲಿ. ಅವ್ರು ಹೇಳಿದರು, 2022, 2015ರಲ್ಲಿ ಅವ್ರು ಹೇಳಿದರು ಏನಂತ ಹೇಳಿದರೆ, ನಾವು ದ್ವಿಗುಣಗೊಳಿಸ್ತೀವಿ ರೈತರ ಉತ್ಪನ್ನವನ್ನು ಅಥವಾ ಅವರ ಆದಾಯವನ್ನು ಅಂತ ಹೇಳಿದರು. ಅದಕ್ಕಾಗಿ ಅದು ದ್ವಿಗುಣಗೊಳಿಸಲಿಕ್ಕೆ ಆಗಲಿಲ್ಲ. ರೈತರ ಸಂಕಷ್ಟಕ್ಕೆ ಅನ್ನೋದನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ 16 ತಿಂಗಳು ಅವರು ಮೆರವಣಿಗೆ ಹೋದರು, ಪಾದಯಾತ್ರೆ ಮಾಡಿದರು, ಡೆಲ್ಲಿಗೆ ಬಂದರು, ನೂರಾರು ಮಂದಿ ಸತ್ತರು. ಅದರಿಂದ ಅದು ಸತ್ತರು. ಆದ್ದರಿಂದ ಇವತ್ತು ಅಂಥ ಒಂದು ಪರಿಸ್ಥಿತಿ ಇವತ್ತು ಅವ್ರದ್ದು ಬಂದಿದೆ. ಈಗ 10 ಇಯರ್ಸ್ನಲ್ಲಿ what is the contribution of the MPs here? ಆದ್ದರಿಂದ ಇವತ್ತು ಅದಕ್ಕಾಗಿ ಈ ಬಾರಿ ಖಂಡಿತವಾಗಿ ಕೂಡ ಉಡುಪಿ, ಚಿಕ್ಕಮಗಳೂರು, Mangaluru ಮತ್ತು ಶಿವಮೊಗ್ಗ ಈ 3 MPಗಳು ಕೂಡ ಲೋಕಸಭೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಖಂಡಿತವಾಗಿ ಆಯ್ಕೆಯಾಗಿ ಬರ್ತಾರೆ. We can't afford to lose an effective MP. ಈಗ ನಮ್ಮ ಪರ್ಫಾರ್ಮೆನ್ಸ್ ನಮ್ಗೆ ಗೊತ್ತಿದೆ. ಈಗ 27 MPಗಳು ಹೋಗಿ ಏನು ಮಾಡಿದ್ದಾರೆ ಅಂತೇಳಿ ನನ್ನ ಹತ್ರ ಪಟ್ಟಿ ಪಟ್ಟಿ ಇದೆ. ಅವರು ಎಷ್ಟು ಜನ ಮಾತಾಡಿದರು, ಎಷ್ಟು ಜನ ಮಾತಾಡಲಿಲ್ಲ, ಅವ್ರ ಕಾಂಟ್ರಿಬ್ಯೂಷನ್ ಏನು, ಏನಿಲ್ಲ. ಆದ್ದರಿಂದ ಈ ಸಾರಿ ಇಲ್ಲಿ ಕಡಿಮೆ ಪಕ್ಷ 25, 28ರಲ್ಲಿ 25 ಜನ ನಮ್ಮ ಪಾರ್ಲಿಮೆಂಟ್ನ ಸದಸ್ಯರು ಆಯ್ಕೆ ಆಗ್ತಾರೆ. ಅದೇ ಪ್ರಕಾರ ನಮ್ಮ ಇಂಡಿಯಾ ಕಾಂಬಿನೇಷನ್ ಏನಿದೆ ಅದು ಖಂಡಿತವಾಗಿ ಕೂಡ ಅಧಿಕಾರಕ್ಕೆ ಬರ್ತದೆ. BJP ಅಂತೂ ಈ ಬಾರಿ 10 ವರ್ಷ ಅದೇ ಗಡಿ ಅವರಿಗೆ. That's end of their journey. And ಆ ಜರ್ನಿ ಆ ಎಂಡ್ ಮಾಡೋದು ನರೇಂದ್ರ ಮೋದಿಯವರೇ ಮಾಡಿದ್ದಾರೆ, ಆ ಪಕ್ಷವೇ ಮಾಡಿದ್ದಾರೆ. ನಾವು ಬಾಕಿಯವರು ಮಾಡೋದಲ್ಲ, ಜನನೇ ಮಾಡ್ತಾರೆ.